ಯತ್ನಾಳ್ ಅವರಂತೂ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ಹರಿಹಾಯೋದನ್ನ ಬಿಡ್ತಿಲ್ಲ. ಬಿಜೆಪಿ ನಾಯಕರ ಈ ಬಣ ಬಡಿದಾಟ ಈಗ ರೋಚಕ ಘಟ್ಟವನ್ನ ತಲುಪಿದ್ದು,
ನಮ್ಮ ರಾಷ್ಟ್ರೀಯ ಮುಖಂಡರಿಗೆ ಮತ್ತು ನಮ್ಮ ಹೈಕಮಾಂಡ್ಗೆ ಈ ಒಂದು ಸಂದೇಶವನ್ನು ರವಾನಿಸಬೇಕು.
ವೀರಶೈವ ಲಿಂಗಾಯತರು ನಾಯಕರಲ್ಲ, ಡಮ್ಮಿಗಳು ನೀವೆಲ್ಲ, ತಿರಸ್ಕೃತ ಅಂತ ಹೇಳ್ತಾರೆ. ಚಾಲ್ತಿ ನಾಣ್ಯಗಳಲ್ಲ ಇವೆಲ್ಲ, ತಿರಸ್ಕೃತ ನಾಣ್ಯಗಳು.
ಅಪ್ಪ ಮಕ್ಕಳ ವಿರುದ್ಧ ಎತ್ತಿ ಕಟ್ಟುವಂತಹ ವ್ಯವಸ್ಥಿತ ಪ್ರಯತ್ನಕ್ಕೆ ಯತ್ನಾಳ್ ಅಂಡ್ ಟೀಮ್ ಸಜ್ಜಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರಕ್ಕೆ ಸಂಬಂಧಿಸಿ ಕಮಲಪಾಳ್ಯದಲ್ಲಿ ಭುಗಿಲೆದ್ದಿರುವಂತಹ ಬಣ ಬಡಿದಾಟ ಇದೀಗ ತಾರಕಕ್ಕೇರಿದೆ. ಎಷ್ಟೇ ಶಿಸ್ತು ಕ್ರಮದ ಎಚ್ಚರಿಕೆಯನ್ನ ನೀಡಿದ್ರೂ ಯತ್ನಾಳ್ ನೇತೃತ್ವದ ರೆಬಲ್ ಗುಂಪು ಹೈಕಮಾಂಡ್ನ ಹಿಡಿತಕ್ಕೆ ಸಿಗ್ತಾ ಇಲ್ಲ. ಯತ್ನಾಳ್ ಅವರಂತೂ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ಹರಿಹಾಯೋದನ್ನ ಬಿಡ್ತಿಲ್ಲ. ಹಾಗಂತ ವಿಜಯೇಂದ್ರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರೇನು ಸುಮ್ಮನೆ ಕೂತಿಲ್ಲ. ಈ ನಡುವೆ ತಟಸ್ಥರು ಕೂಡ ತೆರೆಮರೆಯಲ್ಲಿ ಆಕ್ಟಿವ್ ಆಗಿದ್ದಾರೆ. ಬಿಜೆಪಿ ನಾಯಕರ ಈ ಬಣ ಬಡಿದಾಟ ಈಗ ರೋಚಕ ಘಟ್ಟವನ್ನ ತಲುಪಿದ್ದು, ಉಭಯ ಬಣಗಳ ನಾಯಕರು ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಯಾವ ಲಿಂಗಾಯತ ಸಮುದಾಯದ ಹೆಸರಿನಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ರಾಜಕೀಯ ಮಾಡ್ತಾ ಬಂದಿದ್ದಾರೋ ಅದೇ ಸಮುದಾಯವನ್ನ ಅಪ್ಪ ಮಕ್ಕಳ ವಿರುದ್ಧ ಎತ್ತಿ ಕಟ್ಟುವಂತಹ ವ್ಯವಸ್ಥಿತ ಪ್ರಯತ್ನಕ್ಕೆ ಯತ್ನಾಳ್ ಅಂಡ್ ಟೀಮ್ ಸಜ್ಜಾಗಿದೆ. ಇದೇ ಉದ್ದೇಶಕ್ಕೆ ರೆಬಲ್ ಟೀಮಿನ ನಾಯಕರು ಇತ್ತೀಚೆಗೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯದ ವೀರಶೈವ ಲಿಂಗಾಯತ ಸಮುದಾಯದ ಅರವತ್ತಕ್ಕೂ ಹೆಚ್ಚು ಮಂದಿ ಪ್ರಮುಖ ಮುಖಂಡರುಗಳ ಜೊತೆ ಸುದೀರ್ಘ ಸಭೆಯನ್ನ ನಡೆಸಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಯುವವರೆಗೆ ಹೋರಾಟವನ್ನ ಮುಂದುವರಿಸಬೇಕು, ಇಡೀ ಲಿಂಗಾಯತ ಸಮುದಾಯ ಯಡಿಯೂರಪ್ಪನವರ ಕುಟುಂಬದ ಪರ ಇಲ್ಲ ಅನ್ನೋದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ಬೇಕು. ವಿಜಯೇಂದ್ರ ಬದಲಿಗೆ ಯತ್ನಾಳ್, ಬೊಮ್ಮಾಯಿ ಅಥವಾ V Somanna ಈ ಮೂವರು ಲಿಂಗಾಯತ ನಾಯಕರಲ್ಲಿ ಯಾರನ್ನಾದರೂ ಒಬ್ಬರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು. ಲಿಂಗಾಯತರಾಗದಿದ್ರೆ ಒಬಿಸಿಯ ಸುನೀಲ್ ಕುಮಾರ್, kumar bangarappa ಇಲ್ಲವೇ ಎಸ್ ಸಿ ಸಮುದಾಯದ arvind limbavali ಈ ಮೂವರಲ್ಲಿ ಒಬ್ಬರನ್ನಾದರೂ ಪರಿಗಣಿಸಬೇಕು ಅಂತ ಹೈಕಮಾಂಡ್ಗೆ ಮನವಿ ಮಾಡೋಕೆ ಈ ಸಭೆಯಲ್ಲಿ ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ಭಿನ್ನರ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಲಿಂಗಾಯತ ಸಮುದಾಯದ ನಾಯಕರಿಗೆ ಏನ್ ಚರ್ಚೆ ಮಾಡಿದ್ರಿ ಸರ್ ಅಂತ ಮಾಧ್ಯಮದವರು ಕೇಳಿದ್ರೆ ಅವರು ನೀಡಿದ್ದ ಉತ್ತರ ಹೇಗಿತ್ತು?
ಪ್ರತಿಯೊಂದು ಜಿಲ್ಲೆಯಿಂದ ಮೂರ್ನಾಲ್ಕು ಜನ ಪ್ರಮುಖ ಕಾರ್ಯಕರ್ತರನ್ನ ಇವತ್ತು ಮೀಟಿಂಗ್ ಕರೆದು ಈ ಸಭೆಯಲ್ಲಿ ಎಲ್ಲೋ ಇವತ್ತಿನ ನಮ್ಮ ರಾಜ್ಯಾಧ್ಯಕ್ಷರದ ಅವರ ಒಂದು ಕಾರ್ಯಕ್ಷಮತೆಯಿಂದ ನಮಗೆ ಹಿನ್ನಡೆ ಆಗ್ತಾ ಇದೆ. ಕರ್ನಾಟಕಕ್ಕೆ ಉತ್ತಮವಾದಂಥ ಆಡಳಿತವನ್ನು ನೀಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ನಾವು ರಾಜ್ಯಾಧ್ಯಕ್ಷರನ್ನ ಬದಲಾವಣೆಗಾಗಿ ವೀರಶೈವ ಲಿಂಗಾಯತ ಸಮಾಜ ಕೇಳ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ಮುಖಂಡರಿಗೆ ಮತ್ತು ನಮ್ಮ ಹೈಕಮಾಂಡ್ಗೆ ಈ ಒಂದು ಸಂದೇಶವನ್ನು ರವಾನಿಸಬೇಕು.
ಒಂದು ವರ್ಷದಿಂದ ಏನು BY Vijayendra ಅವರು ರಾಜ್ಯ ಅಧ್ಯಕ್ಷರಾದರೂ ಅವತ್ತಿಂದ ಇವತ್ತರೆಗೂ ಪಾರ್ಟಿಯಲ್ಲಿ ಎಲ್ಲದೂ ಕೂಡ ಗೊಂದಲಮಯ ಆಗಿದೆ. ಪ್ರತಿಯೊಂದರಲ್ಲೂ ಕೂಡ ಇವತ್ತು ಅವರು ಅಸಮರ್ಥರು ಅಂತ ಹೇಳಿ ಈಗ ಅವ್ರು ನಿರೂಪಿಸ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮಲ್ಲಿ ಅನೇಕ ಸಮರ್ಥ ಲಿಂಗಾಯತ ನಾಯಕರಿದ್ದಾರೆ. ಇವತ್ತು ವಿಶೇಷವಾಗಿ ಹಿಂದೂ ಹುಲಿ ಅಂತಲೇ ಬಿಂಬಿತವಾಗಿರ್ತಕ್ಕಂಥ Basanagouda patil yatnal ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Basavaraj bommai ಅವರಿದ್ದಾರೆ, Murugesh nirani ಅವರಿದ್ದಾರೆ, ಕೇಂದ್ರ ಸಚಿವರಾಗಿರ್ತಕ್ಕಂಥ V Somanna ಅವರಿದ್ದಾರೆ. ಯಾರನ್ನ ಬೇಕಾದ್ರೂ ಅಧ್ಯಕ್ಷರು ಮಾಡಲಿ. ಬಹಳ ಜನ ಲಿಂಗಾಯತ ನಾಯಕರುಗಳು ಇವತ್ತು ಕಳಕಳಿಯನ್ನು ವ್ಯಕ್ತಪಡಿಸಿದ್ರು. ಇಡೀ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತೆ ಇವ್ರು ಮುಂದುವರೆದ್ರೆ, ತತ್ಕ್ಷಣ ಇವ್ರು ಬದಲಿ ಆಗಬೇಕು, ಅದು ಇದೆ. ಇವತ್ತು ಬಹಳ ಜನ ಅನೇಕ ಜಿಲ್ಲೆಗಳಿಂದ ಬಂದಂತ ನಾಯಕರು ಹೇಳಿದ್ರು, ವಿಜಯೇಂದ್ರ ಹಟಾವೋ ಬಿಜೆಪಿ ಬಚಾವೋ ಅನ್ನೋ ಮಾತನ್ನು ಕೂಡ ಇವತ್ತು ಅವರವರ ಅಭಿಪ್ರಾಯದಲ್ಲಿ ತಿಳಿಸಿದ್ದಾರೆ.
ಯತ್ನಾಳ್ ಬಣದ ಜೊತೆಗೆ ಮೀಟಿಂಗ್ ನಡೆಸಿದ ಲಿಂಗಾಯತ ನಾಯಕರು ವಿಜಯೇಂದ್ರರನ್ನ ಈ ಕೂಡಲೇ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಆಗ್ರಹಿಸ್ತಾ ಇದ್ರೆ, ಈ ಭಿನ್ನರ ಗುಂಪಿಗೆ ಸೆಡ್ಡು ಹೊಡೆಯೋಕೆ ಸಜ್ಜಾಗಿರುವಂತಹ ವಿಜಯೇಂದ್ರ ಬೆಂಬಲಿಗರು ಸದ್ಯದಲ್ಲೇ ವಿಜಯೇಂದ್ರ ಪರವಾಗಿ ವೀರಶೈವ ಲಿಂಗಾಯತರ ಸಮಾವೇಶ ಮಾಡ್ತೀವಿ, ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಮಾಡುವುದೇ ನಮ್ಮ ಉದ್ದೇಶ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಹೌದು, ಯಡಿಯೂರಪ್ಪನವರ ಕಟ್ಟಾ ಬೆಂಬಲಿಗ ಎನಿಸಿಕೊಂಡಿರುವಂತಹ ಹೊನ್ನಾಳಿ ಕ್ಷೇತ್ರದ ಮಾಜಿ ಬಿಜೆಪಿ ಶಾಸಕ MP Renukacharya ವಿಜಯೇಂದ್ರ ಪರವಾಗಿ ಮೊದಲಿನಿಂದಲೂ ಯತ್ನಾಳ್ ಅಂಡ್ ಟೀಮ್ಗೆ ಕೌಂಟರ್ ಕೊಟ್ಕೊಂಡೇ ಬರ್ತಿದ್ದಾರೆ. ಭಿನ್ನರು ಯಾವಾಗ ವಿಜಯೇಂದ್ರ ವಿರುದ್ಧ ಲಿಂಗಾಯತ ನಾಯಕರನ್ನ ಒಟ್ಟುಗೂಡಿಸಿ ಬಲ ಪ್ರದರ್ಶನದ ಅಸ್ತ್ರ ಪ್ರಯೋಗಿಸಿದ್ರು, ಆ ಕೂಡಲೇ ಎಚ್ಚೆತ್ತುಕೊಂಡ ವಿಜಯೇಂದ್ರ ಬಣ ಭಿನ್ನರ ವಿರುದ್ಧ ಅದೇ ಲಿಂಗಾಯತ ಪ್ರತ್ಯಸ್ತ್ರದ ಪ್ರಯೋಗಕ್ಕೆ ಮುಂದಾಗಿದೆ. ವಿಜಯೇಂದ್ರ ಬಣದ ಪ್ಲಾನ್ ಏನು ಅನ್ನೋದನ್ನ ರೇಣುಕಾಚಾರ್ಯ ಅವರು ಹೇಳ್ತಾರೆ, ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಕರ್ನಾಟಕದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕ. ಈಗಾಗಲೇ ನಾನು ಕೆಲವು ಮಠಾಧೀಶರು ಸಂಪರ್ಕ ಮಾಡಿದ್ದೀನಿ. ಇವರೇನು ಯಡಿಯೂರಪ್ಪನವರಿಗೆ ವೀರಶೈವ ಲಿಂಗಾಯತರು ಬೆಂಬಲ ಇಲ್ಲ, ನಾವೇ ವೀರಶೈವ ಲಿಂಗಾಯತರು, ನಾವೇ ಒಂದ್ ರೀತಿ ಅಂತ ಏನು ಮಾತಾಡ್ತದಲ್ಲ. ಬಹಳಷ್ಟು ಜನ ಮಠಾಧೀಶರು ಜೊತೆ ಚರ್ಚೆ ಮಾಡಿದೀನಿ. ಆದಷ್ಟು ಬೇಗ ಮಠಾಧೀಶರ ಪೂರ್ವ ಸಭೆ ಬೆಂಗಳೂರಿನಲ್ಲಿ ಮಠಾಧೀಶರ ಪೂರ್ವ ಸಭೆ ಕರೆದು ವೀರಶೈವ ಲಿಂಗಾಯತ ಒಳಪಂಗಡ ಒಳಗೊಂಡಂತೆ ಎಲ್ಲ ಮಠಾಧೀಶರ ಬೆಂಬಲವನ್ನು ಪಡೆದು ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ ಸಂಪೂರ್ಣ ಸಮಾಜ ಜೊತೆಗಿರ್ತೀವಿ ಅಂತ ಹೇಳಿ ವೀರಶೈವ ಲಿಂಗಾಯತ ಇವ್ರು ಯಾರು ಕೆಲವು ನಾಲ್ಕೈದು ಜನ ಹೊಂಟದ್ರಲ್ಲ, ಇವ್ರು ಯಾರು ಹೊಂಟದ್ರಲ್ಲ ನಮ್ಮ ಸ್ನೇಹಿತರಲ್ಲಣ, ಸ್ವಯಂ ಘೋಷಿತ ನಾಯಕರು, ಅವ್ರ ಹೆಸರು ಹೇಳಲ್ಲ ನಾನು. ಕೆಲವರು ಸ್ವಯಂ ಘೋಷಿತ ನಾಯಕರು ಯಾವತ್ತೂ ಜನ ಮೆಚ್ಚಿದ ನಾಯಕರಾಗಬೇಕು, ಜನರ ಮನಸ ಮಾನಸದಲ್ಲಿ ನಾವು ಇರಬೇಕು, ಅದು ನಿಜವಾದ ನಾಯಕತ್ವ. ಇವರಂಗಲ್ಲ ಸ್ವಯಂ ಘೋಷಿತ ನಾನು ವೀರಶೈವ ಲಿಂಗಾಯತರು, ಇನ್ನೊಂದ್ಸರಿ ಬಂದಾಗ ಏನ್ ಹೇಳ್ತಾರೆ, ಅದನ್ನು ಬಿಡ್ತಾರೆ. ಹಿಂದೂ ಹಿಲಿನ ಹುಲಿನ ನೀವೇ ತೀರ್ಮಾನ ಮಾಡಬೇಕು. ಇನ್ನೊಂದ್ಸರಿ ಹೇಳ್ತಾರೆ ಉತ್ತರ ಕರ್ನಾಟಕ ಯಾವ ಇಲ್ಲ ಮುಖವಾಡಗಳು ಅಷ್ಟೇ. ನಾನು ಹೇಳ್ತಾ ಇದೀನಿ, ನೀವ್ಯಾರು ವೀರಶೈವ ಲಿಂಗಾಯತರು ನಾಯಕರಲ್ಲ, ಡಮ್ಮಿಗಳು ನೀವೆಲ್ಲ, ತಿರಸ್ಕೃತ ನಾಣ್ಯಗಳು ಅಂತ ಹೇಳ್ತಾರಲ್ಲ. ಹೆಂಗೆ ಸ- ನಮ್ಮ narendra modi ನೋಟ್ ಬ್ಯಾನ್ ಮಾಡಿರಲ್ಲ, ಚಾ ಅದಕ್ಕೆ ಚ ತಿರಸ್ಕೃತ ಅಂತ ಹೇಳ್ತಾರೆ. ಚಾಲ್ತಿ ನಾಣ್ಯಗಳಲ್ಲ ಇವೆಲ್ಲ, ತಿರಸ್ಕೃತ ನಾಣ್ಯಗಳು.
ಕೇಳಿದ್ರಲ್ಲ ರೇಣುಕಾಚಾರ್ಯ ಅವರ ಮಾತನ್ನ. ಯಡಿಯೂರಪ್ಪನವರೇ ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕ, ಅವರ ಬಗ್ಗೆ ಅಪಸ್ವರ ಎತ್ತಿರೋರೆಲ್ಲ ತಿರಸ್ಕೃತ ನಾಣ್ಯಗಳು ಅಂತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ಪ್ರಭಾವವನ್ನ ಕುಗ್ಗಿಸಬೇಕು ಅಂತ ಪಣ ತೊಟ್ಟಿದ್ದ ಹೈಕಮಾಂಡ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರನ್ನ ಕಡೆಗಣಿಸಿದ್ದಕ್ಕೆ ಪಕ್ಷ ಹೀನಾಯವಾಗಿ ಸೋಲನ್ನ ಕಂಡಿತು ಅನ್ನೋದು ಒಂದಂಶವಾದ್ರೆ, ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಇತ್ತೀಚೆಗೆ ಎದುರಿಸಿದ ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತ ಬಾಹುಳ್ಯವಿರುವ ಕ್ಷೇತ್ರಗಳಲ್ಲಿ ಬಿಜೆಪಿ ನೆಲ ಕಚ್ಚಿತು ಅನ್ನೋದು ಕೂಡ ಸತ್ಯ. ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಈ ಎರಡೂ ಸೋಲುಗಳು ಎರಡೂ ಬಣಗಳ ಅಗತ್ಯಕ್ಕೆ ತಕ್ಕಂತೆ ವಿಶ್ಲೇಷಣೆಗೊಳಗಾಗ್ತಿವೆ. ಯಡಿಯೂರಪ್ಪನವರ ಬೆಂಬಲಿಗರು ವಿಜಯೇಂದ್ರನೇ ನಮ್ಮ ನಾಯಕ ಅಂತಿದ್ರೆ, ಆತ ಯತ್ನಾಳ್ ಮತ್ತು ರೆಬಲ್ ಟೀಮಿನ ನಾಯಕರು ಅಪ್ಪ ಮಕ್ಕಳ ಫ್ಯಾಮಿಲಿ politics ಇನ್ಮುಂದೆ ನಡೆಯಲ್ಲ ಅಂತಿದ್ದಾರೆ. ತಿಂಗಳುಗಳಿಂದ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದ್ರು ಬಿಜೆಪಿ ಹೈಕಮಾಂಡ್ ಮಾತ್ರ ಜಾಣ ಕುರುಡನ್ನ ಪ್ರದರ್ಶಿಸುತ್ತಿದೆ. ಹಿಂದೆ ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ಹೆಸರು ಹೇಳಿಕೊಂಡು ಇತ್ತೀಚೆಗೆ ದೆಹಲಿ ಚುನಾವಣೆ, ಸಂಸತ್ ಅಧಿವೇಶನ, ಮಹಾಕುಂಭ ಮೇಳ ಹೀಗೆ ಒಂದಿಲ್ಲೊಂದು ನೆಪಗಳನ್ನ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯನ್ನ ಮುಂದೂಡುತ್ತಲೇ ಬರ್ತಿದೆ. ಸರಣಿ ಶೋಕಾಸ್ ನೋಟಿಸ್ ಅನ್ನ ಬಿಟ್ರೆ ಯತ್ನಾಳ್ ನೇತೃತ್ವದ ರೆಬಲ್ ಟೀಮಿನ ಆಟಾಟೋಪಕ್ಕೆ ಬ್ರೇಕ್ ಹಾಕುವ ಯಾವ ಕ್ರಮಕ್ಕೂ ಹೈಕಮಾಂಡ್ ಮುಂದಾಗ್ತಿಲ್ಲ. ಹೈಕಮಾಂಡಿನ ಈ ಮೌನ ಸ್ವಪಕ್ಷದಲ್ಲೇ ಹಲವು ರೀತಿಯಲ್ಲಿ ವ್ಯಾಖ್ಯಾನಕ್ಕೊಳಗಾಗ್ತಿದೆ. ಇದೇ ಕಾರಣಕ್ಕೆ ತಂದೆಯ ಹಾದಿ ಹಿಡಿದಿರುವ ವಿಜಯೇಂದ್ರ ಮಠಾಧೀಶರ ಬೆಂಬಲದೊಂದಿಗೆ ವೀರಶೈವ ಲಿಂಗಾಯತ ಸಮುದಾಯದ ಬೃಹತ್ ಸಮಾವೇಶವನ್ನ ನಡೆಸಿ ಯತ್ನಾಳ್ ಅಂಡ್ ಟೀಮ್ ಮತ್ತೆ ದೆಹಲಿ ಹೈಕಮಾಂಡ್ ಎದುರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ. ಬಿಜೆಪಿಗರ ಈ ಹೈಡ್ರಾಮಾವನ್ನ ಕಂಡು ಹೈರಾಣಾಗಿರುವಂತಹ ರಾಜ್ಯದ ಜನರು ಕೊನೆಗೊಂದು ದಿನ ವಿರೋಧ ಪಕ್ಷದ ನಾಯಕರುಗಳು ಕಾಣೆಯಾಗಿದ್ದಾರೆ, ಹುಡುಕೊಡಿ ಅಂತ ಹಾದಿ ಬೀದಿಯಲ್ಲಿ ಪೋಸ್ಟರ್ ಅಂಟಿಸುವ ಅಭಿಯಾನವನ್ನ ಶುರು ಹಚ್ಕೊಂಡ್ರು ಆಶ್ಚರ್ಯ ಪಡಬೇಕಿಲ್ಲ.